ನಮಸ್ಕಾರ.
ನಮಸ್ಕಾರ ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು.
ನಿಮ್ಮನ್ನ
ಈಗ ಸಿದ್ಧಗಂಗಾ ಜಾತ್ರಾ ಮಹೋತ್ಸವಕ್ಕೆ ಬಂದಿದ್ದೀರಿ ನಾವು. ನಮ್ಮ ಎಲ್ಲ ರೈತರು ಸಹ ಸಿದ್ಧಗಂಗಾ ಜಾತ್ರೆ ತುಂಬ ವಿಶೇಷವಾಗಿ ಸೇರಿದೆ, ತುಂಬ ಜಾನುವಾರುಗಳು ಸೇರಿದ್ದಾವೆ. ಹಾಗಾಗಿ ನಾವು 5ನೇ ತಾರೀಕು ಸಿದ್ಧಗಂಗಾ ಜಾತ್ರಾ ಮಹೋತ್ಸವಕ್ಕೆ ಬಂದಿರೋದು. ಸೊ ಹಂಗಾಗಿ ಜಾತ್ರಾ ಮಹೋತ್ಸವ ಎಲ್ಲ ನಮ್ಮ ಸ್ನೇಹಿತರುಗಳು ಎಲ್ಲರೂ ನಾವು ಘಾಟಿ ಮಾಡಿದ್ರಿ, ಘಾಟಿ ಮಾಡಿ ಸಿದ್ಧಗಂಗಾನು ಸಹ ಮಾಡಬೇಕು ಅಂತ ನಾವು ಜಾತ್ರಾ ಇದು ಮಾಡಿದ್ರಿ. ಸೊ ಹಂಗಾಗಿ ನಮ್ಮ ಜಾತ್ರೆಯಲ್ಲಿ ತುಂಬ ಯಥೇಚ್ಛವಾಗಿ ದನಗಳು ಸೇರಿದವೆ ನಮ್ಮ ಇದರಲ್ಲಿ. ಹಂಗಾಗಿ ನಾವು ಹೋರಿಗಳು ಒಂದು 2 ಜೊತೆ ಸಾಕಿದ್ರಿ. ಈಗ ನಾವು ಘಾಟಿಯಲ್ಲಿ ಒಂದು ಜೊತೆ ಕೊಟ್ರಿ, ನಮ್ಮ ಈ ಒಂದು ಜೊತೆ ನಮ್ಮವಾಗಿರ್ತವೆ. ನಮ್ಮ ಸ್ನೇಹಿತರುಗಳು ನಾವು ನಮ್ಮ ವಿಶೇಷವಾಗಿ ಹೇಳ್ಬೇಕು ಅಂದರೆ ಎಲ್ಲ ರೈತರ ಒಂದು ಇದರಲ್ಲಿ ತುಂಬ ವಿಶೇಷವಾಗಿ ಸಾಕ್ತಾ ಇದ್ದಾರೆ. ಆದ್ರೂ ಏನಾಗಿದೆ ಅಂದರೆ ಇಲ್ಲಿ ಸ್ವಲ್ಪ ಇದಿಲ್ಲ, ವ್ಯಾಪಾರಗಳು ನಡೀತಾ ಇಲ್ಲ. ಏನೋ ಜಾತ್ರೆ ಮಾಡಬೇಕು, ಜಾತ್ರೆ ಮಾಡ್ತಾ ಇದ್ದಾರೆ.
ಮತ್ತೆ ಇದೇ ಥರ ನೀವು ಘಾಟಿಯಲ್ಲಿ ಬಂದಿದ್ರಿ, ನಮ್ಗೆ ತುಂಬ ಸಂತೋಷ ಆಗಿತ್ತು. ಒಳ್ಳೆ ಎತ್ತುಗಳು ಕಟ್ಟಿದ್ರಿ, ಈ ಜಾತ್ರೆಗೆ ಬಂದಿದ್ದೀರಾ. ಈ ಜಾತ್ರೆ ಬಗ್ಗೆ ಒಂದೆರಡು ಮಾತು ತಿಳಿಸಿ ನಮಗೂ.
ಸಿದ್ಧಗಂಗಾ ಜಾತ್ರೆ ವಿಶೇಷವಾಗಿ ನಮ್ಗೆ ಒಳ್ಳೆ ಜಾತ್ರೆ, ಜನ ಸೇರಿದ್ದಾರೆ.
ಒಳ್ಳೆ ಎತ್ತುಗಳು ಸೇರಿದಾವೆ.
ಹೌದು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ವ್ಯವಸ್ಥೆನೂ ಚೆನ್ನಾಗಿ ಮಾಡಿದ್ದಾರೆ.
ಇಲ್ಲಿನ ವ್ಯವಸ್ಥೆ ಎಲ್ಲ ಹೇಗಿದೆ?
ಆಮೇಲೆ ಎತ್ತುಗಳು ಸಹ ತುಂಬಾ ಚೆನ್ನಾಗಿರೋವು ಸೇರಿದಾವೆ,
ಒಳ್ಳೆ ಜಾತಿ ಕರುಗಳು ಸೇರಿದಾವೆ. ಏನು ವ್ಯಾಪಾರ ಏನೋ ಕಡ ಅಷ್ಟಕ್ಕಷ್ಟೇ ಅಂತ ಹೇಳ್ತಾ ಇದ್ದೀರಾ, ಏನಕ್ಕಂತ ಗೊತ್ತಾಗಲ್ಲ.
ಜಾತಿ ಕರುಗಳು ಸೇರಿದಾವೆ. ಇಲ್ಲ ಇಲ್ಲ, ಆ ಥರ ಏನಿಲ್ಲ, ಸೆಲೆಕ್ಷನ್ ಅವ್ರವ್ರ
ಹಾಂ, ಸೆಲೆಕ್ಷನ್. ಓಹೋ, ಎಲ್ಲ ಯಾವ ಯಾವ ಕಡೆಯಿಂದ ಬಂದಿದ್ದಾರೆ?
ಎಲ್ಲ ವಿಶೇಷ ಎಲ್ಲ ಸುತ್ತಮುತ್ತ ಹಳ್ಳಿಗಳಿಂದನೂ ಬಂದಿದ್ದಾವೆ.
ಹಾಂ
ಆಮೇಲೆ ಹಾವೇರಿ, ಬಳ್ಳಾರಿ ಅವರು ಒಂದ್ ಸ್ವಲ್ಪ ವ್ಯಾಪಾರಕ್ಕೆ ಬಂದಿದ್ದಾರೆ. ನಿನ್ನೆ ಎಲ್ಲ ತುಂಬಾ ವ್ಯಾಪಾರಗಳು ನಡೆದಿದ್ದಾವೆ.
ಹಾಂ ಹ್ಞೂ ಮತ್ತೆ ನೀವು ಎಷ್ಟು ಜೊತೆ ಕಟ್ಟಿದ್ದೀರಾ? ನಿಮ್ಮ ಸ್ನೇಹಿತರು ನೀವು ಎಲ್ಲರೂ ಟೋಟಲ್
ನಾವೆಲ್ಲ ಸ್ನೇಹಿತರುಗಳೆಲ್ಲ ಸೇರಿ ನಮ್ಮಲ್ಲಿ ನಮ್ಮ ದಾವಣಿಯಲ್ಲಿ ಮಿನಿಮಮ್ ಅಂದ್ರೆ ಒಂದು 30 ಜೊತೆ ಇದ್ದಾವೆ.
30 ಜೊತೆ ಇದ್ದಾವೆ. ಭಾಸ್ಕರಣ್ಣವ್ರೆ, ನಮ್ಮಂತೂ ತುಂಬ ಖುಷಿ ಆಗುತ್ತೆ. ಒಂದು ಜಾತ್ರೆ 30 ಜೊತೆ ಕಟ್ಬೇಕಂದ್ರೆ ಅಷ್ಟೊಂದು ಸಾಮಾನ್ಯವಾದ ಕೆಲಸ ಅಲ್ಲ.
ಹೌದು
ಒಬ್ಬ ರೈತನಿಗೆ ಒಂದು ದಿನದ ಕೆಲಸ ಅಂತಂದ್ರೆ 30 ಜೊತೆ ನೋಡ್ಕೊಬೇಕಂದ್ರೆ ಒಂದು ಆಳು ಕಾಳು ಅನ್ನೋದು ಜಾಸ್ತಿ ಇರುತ್ತೆ, ಆಯ್ತಾ? ಖರ್ಚು ಎಷ್ಟು ಬರ್ಬೋದು ಅದನ್ನೆಲ್ಲ ಲೆಕ್ಕ ಹಾಕಿದ್ರೆ ನೀವು ಇಲ್ಲಿ ಓರಿ ಕೊಟ್ಕೊಂಡು ಮಾರ್ಕೊಂಡು ಹೋಗೋದನ್ನು ಸ್ವಲ್ಪ ಕಷ್ಟನೇ ಅನಿಸುತ್ತೆ.
ಹೌದು, ಕಷ್ಟ ಇದೆ. ಆಮೇಲೆ ನಾವೇನು ಮಾರಾಟಕ್ಕಿಂತ ನಮ್ಗೇನೋ ಒಂದು ಕ್ರೇಜ್ಗೋಸ್ಕರ ನಾನು ಆ ಒಂದು ಸೇವೆ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ನಾನು ಸಾಕಿರೋದು.
ಕ್ರೇಜು. ಹಾಂ ಅಣ್ಣ,
ಅದರಲ್ಲಿ ಲಾಭ ನಷ್ಟ ಅದೆಲ್ಲ ಏನಿಲ್ಲ.
ಏನು ಬೇಡ ಅಂತೀರ?
ನನಗೆ ತುಂಬ ನಮ್ಮ ತಾತನವ್ರ ಕಾಲದಿಂದನೂ ಹೋರಿ ಕಟ್ತಾ ಇದ್ರಿ.
ಹಾಂ,
ಆ ಒಂದು ಕ್ರೇಜ್ ನಾನು ಮಡಗಬೇಕು, ಸಾಕ್ಬೇಕು ಅನ್ನೋ ಸೇವೆ, ಅವ್ರಿಗೂ ಒಂದು ಸೇವೆ ಮಾಡಬೇಕು ಅಂತ ನನ್ನೊಂದು ಆಸೆ.
ಬಸವಣ್ಣನ ಸೇವೆ ಮಾಡಬೇಕು, ನಮಗೂ ಒಳ್ಳೆ ಆರೋಗ್ಯ ಕೊಡಲಿ.
ಹೌದು ಹೌದು
ಹಾಂ, ಮನೇಲಿ ಒಂದು ಹಸು ಇದ್ದರೆ ಅದ್ರ ಕಥೆನೇ ಬೇರೆ.
ಹೌದು. ಇವತ್ತು ಸಹ ನಾನು ಮನೇಲೂ ಸಹ ಹಸುಗಳು ಮಡಗಿದ್ದೀನಿ.
ಹಾಂ
ನಾನು ಬೆಳಗ್ಗೆ ನಾನು ಏನೇ ಆದ್ರೂ ಆಚೆ ಹೋಗಿ ಬಂದರೆ ನಾನು ಆ ಎತ್ತುಗಳ ಹತ್ರ ಹೋಗ್ಬಿಟ್ಟು ಒಂದು ಕಣ್ಣಾರ ನೋಡ್ಬಿಟ್ರೆ ನಂಗೆ ಸಮಾಧಾನ.
ಹಾಂ,
ಆಚೆ ಹೋಗ್ಬೇಕಾದ್ರೂ ಅಷ್ಟೇ ನಾನು ಅವ್ನು ನೋಡ್ಕೊಂಡು ಹೋಗ್ಬೇಕು.
ನಿಮ್ಮ ಹೋಗೋ ಕೆಲಸಗಳು ಒಳ್ಳೇದಾಗ್ತವೆ.
ಹೌದು
ಈ ಹಸು ಬಾಲದಲ್ಲಿ ಲಕ್ಷ್ಮಿ ಇರ್ತದೆ, ಅದು ಯಾರಿಗೂ ಗೊತ್ತಿಲ್ಲ, ಕೆಲವ್ರಿಗೆ ಮಾತ್ರ ಗೊತ್ತಿರುತ್ತೆ, ಆಯಿತಾ?
ಹೌದು ಹೌದು
ಸಗಣಿ ಗಂಜಲ ಅನ್ನೋದು ಕೆಲವ್ರು ಗಲೀಜು ಅನ್ಕೊಂತಾರೆ, ಅದರಲ್ಲಿ ಎಷ್ಟೋ ರೋಗ ರುಜಿನಗಳು ವಾಸಿ ಆಗ್ತಂತ ಯಾರಿಗೂ ಗೊತ್ತಿಲ್ಲ ಅಲ್ವಾ?
ಹೌದು ಹೌದು ಹೌದು.
ಹಾಗೆ ಬನ್ನಿ ಅಣ್ಣ, ಭಾಸ್ಕರಣ್ಣ ಅಣ್ಣ ತೋರಿಸ್ ಬನ್ನಿ ಒಂದೊಂದೊಂದೊಂದೇ. ಅಣ್ಣ ಏನು ಹೇಳ್ತೀರಣ್ಣ ರೇಟ್ ಇವು?
ಇವು 12 ಲಕ್ಷ ಹೇಳ್ತಿದ್ರೆ ಎರಡಲ್ಲ.
ಎರಡಲ್ಲು ಅಣ್ಣ, ಒಳ್ಳೆ ಮಜಬೂತಾಗಿ ಸಾಕಿದ್ದೀರಾ, ಒಳ್ಳೆ ಸಖತ್ತಾಗಿ ಸಾಕಿದ್ದೀರಾ ಅಣ್ಣ.
ಹಾಂ, 12 ಲಕ್ಷ. ಹೌದು, 12 ಲಕ್ಷ ಇದ್ದಾವೆ.
ಇವೇನು ಟೀ ಕುಡ್ವಾ ಏನು ಇವು ಅಣ್ಣ?
ಹೌದು, ಇದು ಟೀ ಕುಡ್ಡು.
ಇದೇನು ಯಾವ ಥರ ಅಂತ ನಂಗೆ ಅರ್ಥ ಆಗಲಿಲ್ಲ.
ಇದು
ನೀವು ಇಲ್ಲಿ ಇವಾಗ ಹಗ್ಗ ಕಟ್ಟಿದ್ದೀರಾ, ಇವಾಗ ಸೆಂಟ್ರ್ಗ, ಅದನ್ನ ಮೇಲೆ ಕಟ್ಟಿದ್ರೆ
ಹೌದು.
ಇದು ಒಂದು ಸ್ವಲ್ಪ ಮೇಲೆ ಕಟ್ಟಿದಾಗ ಏನಾಗುತ್ತೆ, ಇವು ಮೇವು ತಿನ್ನಕ್ಕೆ ಕೆಳಗಡೆ ಕಟ್ಟಿರ್ತೀರಿ, ಈ ಮೇಲೆ ಕಟ್ಟಿದ್ರೆ ಅವು ಒಂದು ಸ್ವಲ್ಪ ಸ್ಟ್ಯಾಂಡರ್ಡ್ ನಿಂತ್ಕೊಳ್ಳಿ, ಸ್ಟ್ಯಾಂಡಿಂಗ್ಗೆ.
ಹಾಂ ಹಾಂ, ಹಿಂಗೆ ಸ್ಟ್ಯಾಂಡಿಂಗ್ಗೆ.
ಹೌದು.
ಹಾಂ ಹಾಂ, ಹಂಗೆ. ಅಣ್ಣ ಪರವಾಗಿಲ್ವಾ ಈ ಜಾತ್ರೆ?
ಇಲ್ಲ ಪರವಾಗಿಲ್ಲ, ಜಾತ್ರೆ ಪರವಾಗಿಲ್ಲ.
ಏನು ಎಷ್ಟು ಜೊತೆ ಕೊಟ್ರಿ ಏನಾದರೂ
ನಾವು ಇಲ್ಲ, ನಮ್ಮ ದಾವಣಿಯಲ್ಲಿ ಒಂದು 4 ಜೊತೆ 5 ಜೊತೆ ಕೊಟ್ಟಿದ್ದೀರಿ ನೋಡಿ.
ಕೊಟ್ಟಿದ್ದೀರಾ? ಬನ್ನಿ ಅಣ್ಣ, ಹಾಗೆ ತೋರಿಸ್ ಬನ್ನಿ ಅಣ್ಣ. ಇವೇನು ಇನ್ನೂ ಕರುಗಳಿರೋಂಗಿದ್ದಾವೆ?
ಇವು ಸಣ್ಣ ಕರುಗಳು, ನಮ್ಮ ಸ್ನೇಹಿತರು ಮುಳ್ಳಿ ಅಂತ ಇಲ್ಲೇ ಕೂಟ ಮಾಡಿದ್ದಾನೆ, ಸಣ್ಣ ಕರುಗಳು.
ಹಾಂ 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 ಹಾಂ. ಹ್ಞೂ, ತಗೊಂಡು ಕೂಟ ಮಾಡಿರೋದ ಏನು?
ಹ್ಮ್ ಹೌದು, ಇದು ಒಂದು ಸಿಂಗಲ್ ಸಿಂಗಲ್ ತಗೊಂಡು ಇಲ್ಲೇ ಕೂಟ ಮಾಡಿದೆ.
ಹಾಂ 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 ಹಾಂ. ಎಷ್ಟು ತಗೊಂಡ್ರಿ ಏನಾದರೂ ಹೇಳ್ತೀರಾ?
ಇಲ್ಲ ಇಲ್ಲ, ಅದು ಅವನು ತಗೊಂಡಿರೋದು.
ಬೇಡ ಬಿಡ್ರಿ, ಅವ್ರದ್ದು ಅವ್ರಿಗಿರ್ಲಿ.
ಹ್ಮ್ ಹ್ಮ್ ಇದು ನಮ್ಮ ಸ್ವಾಮಿಗಳು ಇದು 3.20 ಹೇಳ್ತದೆ.
ಅಣ್ಣ ಇದನ್ನೇನು ಹೇಳ್ತೀರ ಅಣ್ಣ ರೇಟು? ಹಾಂ ಹಾಂ, 3.20.
ಹ್ಮ್
ಹ್ಞೂ ಅಣ್ಣ, ಒಳ್ಳೆ ಜಾತಿ ಕರುಗಳೇ ಇದ್ದಾವೆ.
ಹೌದು
ಕುತ್ಕೊಳ್ಳಿ ಪಾಪ, ನಿಂತು ನಿಂತು ಅವು ಕಾಲು ನೋವು ಇರ್ತವೆ.
ಹೌದು,
ಬನ್ನಿ ಹಾಗೆ ತೋರಿಸಿ ಬನ್ನಿ ಮುಂದೆ ನೋಡೋಣ.
ಯಾವ ಪೇಪರ್ನ ಸರ್?
ನಾವು ಪೇಪರ್ನವರಲ್ಲ ಸರ್,
ಪೇಪರ್ನರೇ ಪೇಪರ್ ಕೊಡ್ತಾ ಇರ್ತೀರ.
ನಾವು ಯೂಟ್ಯೂಬ್ ಚಾನಲ್ಗೆ ಹಾಕ್ತೀವಿ ಅಣ್ಣ.
ನ್ಯೂಸ್.
ಒಳ್ಳೆ ಸಗದಾಗಿ ಸಾಕಿದ್ದೀರ ಮಾತ್ರ, ಓರಿಗಳು ಮಾತ್ರ ಒಳ್ಳೆ ಬಲಶಾಲಿಯಾಗೂ ಇದ್ದಾವೆ ಅಲ್ವಾ ಅಣ್ಣ?
ಹೌದು, ಚೆನ್ನಾಗಿ ಸಾಕಿದ್ದೀವಿ ನಾವು ಡೈಲಿ. ಇದು ನಮ್ಮ ಸ್ನೇಹಿತರು.
ಇವನ್ನೇನು ಹೇಳ್ತೀರಣ್ಣ? ಹಾಂ, ಇವು ನಿಮ್ಮ ಸ್ನೇಹಿತರಣ್ಣ?
ಹೌದು, 4.
ಇನ್ನು ಹಾಲಲ್ಲಿ ಕರುಗಳೇನಾ?
ಹೌದು, ಹಾಲಲ್ಲಿ ಕರುಗಳು ಇವು.
ಹಾಂ, 4.90.
4.90 ಹೇಳ್ತಿದ್ರು. ಹೌದು, 4.90.
ಹ್ಞೂ ಹೋ ಹೋ. ಅಣ್ಣ ಮತ್ತೆ ಅವು ಕರುಗಳು ಅವು ಬೇರೆಯವ್ರವಾ ನಿಮ್ಮವೇನಾ?
ಸಣ್ಣ ಕರುಗಳು ಇಲ್ಲ, ನಮ್ಮ ಸ್ನೇಹಿತರು.
ಅವು ನಿಮ್ಮ ಸ್ನೇಹಿತರವೇನಾ? ಬನ್ನಿ ಹಾಗೆ ತೋರಿಸ್ಬಿಡೋಣ ಅಣ್ಣ. ಇವೇನು 120 ಇದ್ದಾವೆ? 120 ಇದಾವ?
ಇದಿನ್ನು ಹಸು ಕರು ಇದೆ, ಇನ್ನು ಕೊಡ್ತಾ ಇದೆ.
ಇದು ಹಸು. ಹಾಂ ಹಾಂ ಹಾಂ,
ಇದೊಂದೇ, ಇದನ್ನ 2.5 ಹೇಳ್ತಾ ಇದಾರೆ.
2.5 ಒಂದನ್ನೇ ಸಿಂಗಲ್ಲು.
ಇದು ಇನ್ನು ಹಸು ಕರು. ಹೌದು, ಇದೊಂದು ಸಿಂಗಲ್. ಹೌದು.
ಒಳ್ಳೆ ಒಳ್ಳೆ ಜಾತಿ ಕರು ಇರಂಗಿದೆ.
ಇದೊಂದು ಹಿಡ್ಕೊಳ್ಳಿ ಸರ್, ಬಿಟ್ಟಿದ್ದೀರಾ?
ಹಾಂ, ಇದೊಂದು ಒಳ್ಳೆ ಜಾತಿ ಕರು ಇರಂಗಿದೆ.
ಜಾತಿ ಜಾತಿ ಕರು ಇದೆ.
ಹಾಂ ಹಾಂ ಹಾಂ. ಅಣ್ಣ ಇದು ಇವೇನು ಹೇಳ್ತೀರಣ್ಣ?
ಮುಂದೆ ಮುಂದೆ ಬೆಳೆಯ ಬೆಳೆಯ
ಕೂಟ ಸಣ್ಣ ಕರುಗಳು ಕೂಟ ಇದು ಮಾಡಿದ, ಕೂಟ ಮಾಡಿದ್ದಾರೆ ನಮ್ಮ.
ಹಾಂ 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 ಹಾಂ. ಅವರು ಏನು ಹೇಳ್ತೀಯಪ್ಪ ರೇಟು ಇದು?
ಹ್ಮ್
1.65. ಹ್ಞೂ, ಯಾವ ಊರಿಂದ ಬಂದಿದ್ದೀ ನೀನು?
ಬೆಟ್ಟ ಬೆಣ್ಣೋಣೆ.
ಹೌದಾ, ತುಂಬ ಖುಷಿ ಆಗುತ್ತಪ್ಪ. ಏನು ಈ ವಯಸ್ಸಿಗೆ ಕಟ್ಟೋಕೆ ಶುರು ಮಾಡಿದೀಯಾ? ಹಾಂ, ಕ್ರೇಜು ನಿಮಗೂ ಕ್ರೇಜ್ ಜಾಸ್ತಿ ಆಗೈತೆ, ಹುಚ್ಚು ಜಿ ಹಿಡ್ದೈತೆ, ಓರಿಗಳು ಹುಚ್ಚು.
ಕೈಯತ್ ಬಿಟ್ಬಿಟ್ಟಾರಲ್ಲ ಎಲ್ಲವ, ಇವಾಗ ಕಟ್ಕೊಂಡ್ರೆ.
ಹಾಂ ನೋಡಿ ಸ್ನೇಹಿತರೆ. ಅಣ್ಣ ಇದೇನು ಕುರಿ ಮರಿ?
ಬನ್ನೂರು ಕುರಿ ಅದು.
ಬನ್ನೂರು ಕುರಿ. ಏನು ಶೋಕಿ ಮಾಡಿದ್ರಿ ಇದಕ್ಕೂ?
ಹೌದು ಹೌದು.
ಹಾಂ
ಮುಳ್ಳೆ, ಏಯ್ ನೋಡಿ ನಮ್ಮ ಮುಳ್ಳಿ ಅಂತ.
ಹಾಂ ನೋಡಿ ಅಣ್ಣ, ಇವೆಲ್ಲ ಏನು ಅಣ್ಣ, ಇವೆಲ್ಲ ಎಷ್ಟೆಷ್ಟೆಲ್ಲ ಆಗವೆ ಏನು ಎತ್ತ ಅಂತ ಹೇಳೋರು ಯಾರು ಇಲ್ಲ. ಬಟ್ ಆದ್ರೂ ತೋರ್ಸೋಣ ಬನ್ನಿ ಹೇಗಿದಾವ ಕರುಗಳಂತ ನೀವು ನೋಡಿ. ಪಾಪ ಇಲ್ಲಿ ರೈತರಿಗೆ ಬರೋರಿಗೆ ಊಟದ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ಹಾಗೆ ತೋರಿಸ್ತೀನಿ ನಿಮಗೆ, ನೋಡ್ಕೊಳ್ಳಿ ಯಾವ ಥರ ಇದೆ ಅಂತೇಳಿ. ನೋಡಿ ಪಾಪ ಈ ಪೆಂಡಲ್ ಹಾಕಿ ಎಲ್ಲ ನೀಟಾಗಿ ರೆಡಿ ಮಾಡ್ಕೊಂಡಿದ್ದಾರೆ. ಪಾಪ ರೈತರೆಲ್ಲ ಬಂದು ಊಟ ತಿನ್ನಲಿ. ನೋಡಿ ಎಲ್ಲೂ ಊಟದ ವ್ಯವಸ್ಥೆ ಮಾಡಿದ್ದಾರೆ, ಅದನ್ನು ಆಮೇಲೆ ತೋರಿಸ್ತೀನಿ. ಹಾಗೆ ನೋಡಿ ಇದು ಯಾವುದೋ ಓ ಎದುರು ಬೇಡಪ್ಪ, ನಾನೇನು ಮಾಡಲ್ಲ ನೀತ. ಹಾಂ ಏನು ಮಾಡಲ್ಲ, ಆದ್ರೂ ಇರ್ಲಿ, ಹೆಂಗೆ ಇರ್ಲಿ, ನಮ್ ಭಯ ಇರ್ಬೇಕಲ್ವಾ ಅಣ್ಣ. ಇವನ್ನೇನು ಹೇಳ್ತೀರಾ ರೇಟು? 2.65. ಅಣ್ಣ ಎಷ್ಟೆಷ್ಟಲ್ಲ ಆಗಾವ ಇನ್ನು? ಹಾಲಲ್ಲಿ ಕರುಗಳ? ಹಾಲಲ್ಲಿ ಕರುಗಳು ಇನ್ನೂ. ಹಾಂ ಹಾಂ. ಅಣ್ಣ ಇವು ನೋಡಿ ಯಾವ ಥರ ಇದಾವೆ ನೀವು ನೋಡಿ ಸ್ನೇಹಿತರೆ, ಪಾಪ ರೆಸ್ಟ್ ತಗೊಂತವೆ ಹೋರಿಗಳು. ಅಣ್ಣ ಯಾರನ್ನ ಎಲ್ಲ ಕುತ್ಕೊಂಡ್ಬಿಟ್ಟಿದ್ದೀರಾ? ಯಾರಾದ್ರೂ ಮಾತಾಡ್ತೀರಾ? ಬನ್ರಿ ಬನ್ರಿ, ಯಾರಾದ್ರು ಮಾತಾಡ್ತೀರಾ? ನಾವು ಒಬ್ರು ನನ್ನ ಜೊತೆ ಬರ್ರಿ. ಹೋರಿಗಳ ಬಗ್ಗೆ ಯಾರಾದ್ರೂ ವಿವರ ತಿಳಿಸಿ ನನಗೆ. ಹಾಂ, ಯಾರಾದ್ರೂ ಒಬ್ರು ಬರ್ರಿ. ಎಷ್ಟೆಲ್ಲ ಆಗವೆ
ಅಣ್ಣ ಇನ್ನೂ ಅಲ್ಲಾಗಿಲ್ಲ, ಇನ್ನು ಹಾಲಲ್ಲಿ ಕರ ಇವು.
ಅಪ್ಪಿ? ಎಷ್ಟೆಲ್ಲ ಆಗವೆ ಇವು?
ಅಣ್ಣ ಇನ್ನೂ ಅಲ್ಲಾಗಿಲ್ಲ ಇವು.
ಹಾಂ, ಏನು ಹೇಳ್ತೀರಾ ರೀ?
ಒಂದು 13-14 ತಿಂಗಳು ಕರ.
ಹಾಂ ಹಾಂ, 13-14 ತಿಂಗಳ ಕರ. ಏನು ಒಳ್ಳೆ ಸಖತ್ತಾಗಿ ಸಾಕಿದ್ದೀರಾ, ಏನು ಒಳ್ಳೆ ಜಾತಿಯಲ್ಲೂ ಐತೆ ಕರ ಮಾತ್ರ.
13-14 ತಿಂಗಳು ಕರ. ಅಣ್ಣ ಜಾತ್ರೆ ಮಾಡ್ಬೇಕು ಅಂದ್ರೆ ವರ್ಷ ಒಂಬತ್ಕಾಲ ಸಾಕ್ಲೇಬೇಕಣ್ಣ ಕರನ. ದನ ಅಂದ ದನ ಕಟ್ಕೊಂಡ್ಮೇಲೆ ಸಾಕ್ಲೇಬೇಕು.
ಹಾಂ ಹ್ಞೂ
ಕಟ್ಕೊಂಡ್ಮೇಲೆ ಸಾಕ್ತಿದ್ರೆ ಅವು ಏನ್ಕು ಬರಲ್ಲ, ಹಂಗಾಯ್ತು ಕಣ ಅವು.
ಹಾಂ, ಹೌದಾ? ಯಾವೂರಿಂದ ಬಂದಿದ್ದೀರಿ ನೀವು?
ಅಣ್ಣ ನಮ್ದು ಇಲ್ಲಿ ಅಜ್ಜಿ ಹಳ್ಳಿ ಅಣ್ಣ.
ಅಜ್ಜಿಹಳ್ಳಿ, ತುಮಕೂರು ಡಿಸ್ಟಿಕ್ಕೇನಾ?
ತುಮಕೂರು ಡಿಸ್ಟಿಕ್ಕು, ಕೊರಟಗೆರೆ ತಾಲೂಕು.
ಹ್ಞೂ ಹಾಂ ಹಾಂ. ಏನು ಹೇಳ್ತೀರಾ ರೇಟು?
ಅಣ್ಣ ಅಣ್ಣ ಇವು 2.10 2.20 ಹೇಳ್ತಾ ಇದೀವಿ.
ಏನು ಹೇಳ್ತೀರಾ ರೇಟ್ ಇವು? 2.20. ಹಾಗೆ ಬನ್ನಿ, ತೋರಿಸ್ ಬನ್ನಿ ನೋಡೋಣ. ಇವು ಹಾಲಲ್ಲಿ ಕರುಗಳೆಯಾ?
ಅಣ್ಣ ಇವು ಹಾಲಲ್ ಕರ.
ಹಾಂ ಹಾಂ. ಏನು ಹೇಳ್ತೀರಾ ರೇಟ್ ಇವನ್ನ?
ಅಣ್ಣ ಇವು 120 ಕೂಟ ಮಾಡಿದ್ವಿ.
120 ಕೂಟ ಮಾಡಿದ್ದೀರಾ? ಹಾಂ ಹಾಂ.
ಅಣ್ಣ ಇವು 1.90 ಹೇಳ್ತಾ ಇದೀವಿ ಇವು.
ಏನು ಈ ಕೂಟ ಮಾಡೋದಂದ್ರೆ ಹೇಗೆ? ಅಂದರೆ ಜೋಡಿ ಮಾಡಬೇಕು.
ಅಣ್ಣ ಈಗ ಒಂದ್ ಎತ್ತು ನೋಡ್ರಿ ಇಲ್ಲಿ, ಈಗ ಇದ್ರಲ್ಲಿ ಈಗ ಒಂದ್ ಎತ್ತು ಇದನ್ನ ತಗೊಂಡಿರ್ತೀವಿ ಅನ್ಕೊಳ್ರಿ ಫಸ್ಟು.
ಹಾಂ ಹಾಂ ಹಾಂ.
ಈಗ ಮಕ ನೋಡ್ರಿ, ಎರಡೆತ್ತುವೆ ಮಕ ಎರಡು ಒಂದೇ.
ಎರಡು ಎತ್ತುವೆ. ಹಾಂ, ಎರಡು ಒಂದೇ.
ಬಾಡಿ ಲೈನ್ ನೋಡ್ರಿ.
ಬಾಡಿ ಹೈಟು.
ಇಲ್ಲಿ ಗಿಣ್ಣು ಬರುತ್ತಲ್ಲಣ್ಣ, ಈ ಗಿಣ್ಣು ಈ ಕಾಲು ಎಲ್ಲ ಒಂದೇ ಆಗ್ಬೇಕಣ್ಣ ದನ.
ಹಾಂ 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 ಹಾಂ
ಅವಾಗ ಎಷ್ಟೇ ಸಣ್ಣದಪ್ಪ ಇದ್ರು ಎತ್ತು ಒಂದೇ ಆಯ್ತವೆ ಮೇಯ್ತಾ ಮೇಯ್ತಾ.
ಹಾಂ ಹಾಂ. ಕೂಟ ಸೆಟ್ ಆಗುತ್ತೆ, ಸೂಪರ್ ಆಗಿರ್ತದೆ ಅಂತ ಲೆಕ್ಕ.
ಹಾ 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 ಹಾ
ಆ ಕೂಟದ ಮೇಲೆ ನೋಡಿ ವ್ಯಾಪಾರನೂ ಚೆನ್ನಾಗಾಗುತ್ತೆ ಅಂತ ವ್ಯವಹಾರ ನಡೆಯುತ್ತೆ.
ಹಾ ಕೂಟದ ಮೇಲೆ ವ್ಯವಹಾರ ನಡೀತಣ್ಣ.
ಹ್ಞೂ ಹಾಂ
ಈ ಕೂಟ ಎಲ್ಲಾರು ಮಾಡಕ್ಕಾಗಲ್ಲ ಕಣ, ಕಸುಬ್ದಾರರಿಗೆ ಅದು ಬರೋದು.
ಹಾಂ. ಕಸಬ್ದಾರರಿಗೆ ಅದು ಗೊತ್ತಾಗಿರೋದು, ಎಲ್ರಿಗೂ ಗೊತ್ತಾಗೋದಿಲ್ಲ ಅಂತೀಯ.
100 ಜನಕ್ಕೆ ಒಬ್ರಿಗೆ ಅದು ಕೂಟ ಹಾಕಕ್ ಬರೋದು.
ಹಾಂ ಹಾಂ ಹಾಂ. ಮತ್ತೆ ಅವೆಲ್ಲ ನಿಮ್ಮವೇನಾ ಏನು?
ಅಣ್ಣ ಇಲ್ಲ, ಇಲ್ಲಿ ಮಾತ್ರ ಇವು ಮಾತ್ರ ಸಣ್ಣದು.
ಹಾಂ, ಇವು ಮಾತ್ರ ಅಷ್ಟೇನಾ? ಹಾಗೆ ತೋರಿಸೋಣ.
ಇವೆಲ್ಲ ನಮ್ಮ ಸ್ನೇಹಿತರು ಅಣ್ಣ.
ಹಾಂ, ಇವೆಲ್ಲ ನಿಮ್ಮ ಸ್ನೇಹಿತರೇನಾ? ನೋಡಿ ಸ್ನೇಹಿತರೆ ಹೇಗಿದೆ ಅಂತ ಹೇಳ್ರಿ ನೀವು.
ಹ್ಮ್
ಓರಿಗಳು ತುಂಬ ಮುದ್ದು ಮುದ್ದಾಗಿದ್ದಾವೆ. ಓರಿಗಳು ಮಾತ್ರ ಚೆನ್ನಾಗಿ ಸಾಕವ್ರೆ, ಒಳ್ಳೆ ಕೂಟನೂ ಮಾಡವ್ರೆ, ಒಳ್ಳೆ ಕೂಟನೂ ಮಾಡವ್ರೆ.
ಹ್ಮ್ ಹ್ಮ್
ಹಾಗೆ ತೋರ್ಸೋಣ ಬನ್ನಿ, ಇನ್ನೂ ಇದ್ದಾವೆ. ಹಾಂ ಅಪ್ಪಿ, ನಿಮ್ಮ ಹೆಸರು ಹೇಳಿ ನಮಗೆ.
ಇಲ್ಲಿ ಅಣ್ಣ ನಮ್ಮ ಹೆಸರು ಮುರುಳಿದಾರ ಅಂತ ಹೇಳಿ.
ಮುರಳೀಧರ ಅಂತೇಳಿ.
ಹ್ಮ್
ತುಂಬ ಒಳ್ಳೆ ಮಾಹಿತಿನೇ ಕೊಟ್ರೆ ಆಯ್ತಾ, ತುಂಬ ಖುಷಿ ಆಗುತ್ತೆ.
ಹ್ಮ್ ಹ್ಮ್
ಬನ್ನಿ ಹಾಗೆ.
ಹಾಗೆ ಹೋಗಿ ಒಂದ್ಕೆ ಜಮೀನ್ ಮಾರಿ ಹೋರಿ ಕಟ್ರಿ ಅಂತ ಹೇಳ್ರಿ.
ಇಲ್ಲಿ ಇಲ್ಲಿ ಬರ್ರಿ.
ನಮ್ಮ ತಾತಿರು ಹೋರಿ ಮಾರಿ ಜಮೀನ್
ಅಪ್ಪೆ ಮೈಕ್ ಕೊಡು, ಅದಕ್ಕೆ ಕೇಳಿದ್ದು.
ಮೈಗೂ ಕೊಡ್ತೀರೋ
<laughs> ನೋಡ, ಅವ್ನು ಅಷ್ಟಕ್ಕೆ ಮಾತಾಡೋದಿಲ್ಲ ಅಂತೆ ಅದಕ್ಕೆ. ಹಾಂ, ಹಾಕಿದ್ದೀನಿ ಹಾಕಿದ್ದೀನಿ.
ನೋಡಿ ಪಾಪ ರೈತರು ಈ ಜಾತ್ರೆಗ ನೋಡಿ, ರೈತರಿಗೂ ಅನ್ನ ಹಾಕ್ತಾರೆ, ಇವರು ಇಲ್ಲೇ ಅಡುಗೆ ಮಾಡ್ಕೊಂಡು ತಿಂತಾರೆ ಪಾಪ. ನೋಡಿ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ನೋಡಿ ಅನ್ನ ಸಾಂಬಾರೆಲ್ಲ ಮಾಡ್ಕೊಂಡು ತರಕಾರಿ ಎಲ್ಲ ತಗೊಂಬಂದು ಎಲ್ಲ ರೆಡಿ ಮಾಡ್ಕೊಂಡಾರೆ. ಪಾಪ ಬರೋ ರೈತರಿಗೂ ಅನ್ನ ಹಾಕ್ತಾರೆ. ನೋಡಿ ಯಾವ ಥರ ಇರುತ್ತೆ ನೋಡಿ. ಯಜಮಾನ್ರು ಆರಾಮಾಗಿ ಕುತ್ಕೊಂಡ್ಬಿಟ್ಟಾರೆ. ಇವರೇ ನಮ್ಮ ಬಾಸ್ ಭಾಸ್ಕರ್ ಅಂತೇಳಿ. ಹಾಂ ಅಣ್ಣ, ಏನಣ್ಣ ಈ ಜಾತ್ರೆಗ ನೀವೇ ಅಡುಗೆ ಮಾಡಿಸ್ಬಿಟ್ಟಿದ್ದೀರಾ? ಹಾಂ
ನಮ್ಮ ದಾವಣಿಯಲ್ಲೇ ಮಿನಿಮಮ್ ಅಂದ್ರೆ ಒಂದು 50-60 ಜನ ಇದ್ದೀರಿ.
ಹ್ಞೂ
ನಾವೆಲ್ಲೇ ಹುಡುಗಿ ಆಟ ಊಟ ಎಲ್ಲ ಮಾಡಿಸ್ತೀರಿ. ಯಾರು ಬೇಕಾದರೂ ಬಂದು ಊಟ ಮಾಡ್ಕೊಂಡು ಹೋಗ್ಬೋದು.
ಬಂದು ತಿನ್ಕೊಂಡು ಹೋಗ್ಬೋದು. ಹ್ಞೂ, ನಮ್ಮ ಹತ್ರ ಇರೋ ಅಷ್ಟವರೆಗೂ ಅನ್ನ ತಿನ್ಕೊಂಡು ಹೋಗ್ಬೋದು.
ಹಾಂ ಹೌದು, ನಾವು ಘಾಟಿಯಲ್ಲೂ ಹಂಗೆ ಮಾಡಿದ್ರೆ ನಮ್ಮ ಸ್ನೇಹಿತರು ಬೆಳ್ಳೆಗೌಡರು ಅಂತ ಇವರು ಸಹ ನಮ್ಮ ಜೊತೆ ನಾವೇ ಸಹಪಾಠಿಗಳು ಎಲ್ಲರೂ.
ತುಂಬ ಸಂತೋಷ. ಒಬ್ಬರು ಹಾಂ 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 ಎಲ್ರಿಗೂ ತುಂಬ ಧನ್ಯವಾದಗಳು. ನಮಗೆ ರೈತರಿಗೆ ಭಾಗಕ್ಕೆ ರೈತರಿಗೆ ಅನುಕೂಲ ಆಗಲಿ ಆಯಿತಾ. ಇದೇ ಥರನೇ ಎಲ್ಲ ಜಾತ್ರೆಗಳು ಮಾಡ್ಕೊಂಡು ಬನ್ನಿ. ತುಂಬ ಸಂತೋಷ ಅಣ್ಣವ್ರೆ.
ಸಂತೋಷ.
ಅಣ್ಣ ಏನು ಹೇಳ್ತೀರಣ್ಣ ರೇಟ್ ಇವು? ಹಾಂ, 2.60. ಹಾಂ ಹಾಂ, ಆವಾಗಲೇ ಒಂದು ಜೊತೆ ಓರಿ ವ್ಯಾಪಾರ ಮಾಡಿಬಿಟ್ರು 1.52ಕ್ಕ. ತುಂಬ ಖುಷಿ ಆಯಿತು ನಿಮ್ಮನ್ನು ಭೇಟಿಯಾಗಿ. ಈ ಒಂದೇ ದಾಣಿಯಲ್ಲಿ ಒಂದು 30 ಜೊತೆ ಅಂದರೆ ಸಮಾಸೆನ? ಎಲ್ಲರೂ ಸ್ನೇಹಿತರೆಲ್ಲ ಸೇರಿ ಮಾಡ್ಕೊಂಡಿದ್ದೀರಾ, ತುಂಬ ಸಂತೋಷ ಆಗುತ್ತೆ. ಅವೇ ಅಲ್ವಾ ಮಾರಾಕ್ತಿದ್ದು? ಹ್ಞೂ, ತೋರಿಸ್ಕೊಂಡು ಹೋಗ್ತೀನಿ ಅಣ್ಣ. ಸ್ನೇಹಿತರೆ, ಇದು ಆವಾಗಲೇ ಒಂದು ಜೊತೆ ವ್ಯಾಪಾರ ಆಗೋಗ್ಬಿಟ್ಟೈತೆ. ತೋರಿಸ್ತೀನಿ ನೋಡ್ರಿ ಯಾವ ಥರ ಇದೆ ಅಂತ ಓರಿಗಳು. ನೀವು ಹೇಳ್ರಿ. ನೋಡಿ ಓರಿಗಳು ಮಾತ್ರ ತುಂಬ ಚೆನ್ನಾಗಿದ್ದಾವೆ. ಏನು ಬಣ್ಣನೇ ಚೇಂಜ್ ಆಗ್ತಾಯಿದೆಯಲ್ಲ ಇದು? ಹಾಂ, ಬಣ್ಣ ಸ್ವಲ್ಪ ಸ್ವಲ್ಪನೇ ಚೇಂಜ್ ಆಗ್ತಾಯಿದೆ. ಎಲ್ಲ ಮುಗಿ ಇನ್ನು ಫುಲ್ ಸಿಲ್ಕ್ ಬಂದ್ಬಿಡ್ತದೆ ಅದು. ಅಣ್ಣ ಯಾರಾದ್ರು ಮಾತಾಡ್ತೀರಾ? ಇರ್ಲಿ ಇರ್ಲಿ, ಬರ್ತೀನಿ ರೀ. ಅಣ್ಣ ಮಾತಾಡ್ತೀರಾ ಯಾರಾದರೂ? ಯಾರು? ಹ್ಞೂ, ಇರ್ಲಿ, ಹಾಗೆ ನಡ್ರಿ, ಅಲ್ಲಿಂದ ತರ್ಸ್ಕೊಂಬರ್ರಿ.
ಕರ ಇದು ನಂದು ಸಹ ಇದು. ಹಿಡ್ಕೊಂಬರ್ಲ?
ಇಲ್ಲ ಇಲ್ಲ, ಅಲ್ಲೇ ಇರಿ, ಅಲ್ಲಿಂದ ತೋರ್ಸ್ಕೊಂಬರ್ರಿ. ಇವೆಲ್ಲ ನಿಮ್ಮವೇನಾ? ನಿಮ್ಮವೇನಾ?
ಹಾಂ, ಎಲ್ಲಿ ನಮ್ಮ ದಾವಣೆಗಳ ನಂದು ಅದೊಂದೇ ಕರ.
ಇರ್ಲಿ, ಪರವಾಗಿಲ್ಲ, ಮಾತಾಡ್ರಿ. ಯಜಮಾನ್ರ ನಮಸ್ಕಾರ.
ಹಾಂ, ನಮಸ್ತೆ ಸರ್.
ನಮಸ್ಕಾರ ನಮಸ್ಕಾರ. ಏನು ಎಷ್ಟು ಜೊತೆ ಕಟ್ಟಿದ್ದೀರಾ ಈ ಜಾತ್ರೆಗೆ ನೀವು?
ಈ ಮೂರು ಜೊತೆ ಇಟ್ಟಿದ್ದೀವಿ.
ಪರವಾಗಿಲ್ವಾ ಈ ಜಾತ್ರೆ?
ಪರವಾಗಿಲ್ಲ.
ನಿಮ್ದು ಯಾವ ಊರು ಅಂತ ತಿಳಿಸ್ಲಿಲ್ಲ ನಮಗೆ.
ತುಮಕೂರು ತಾಲೂಕು ಹಿರೇಕೊಟ್ಕಲ್ ಅಂತ.
ಹೌದಾ?
ಹಾಂ
ನೀವು ಈ ಭಾಗದವರೇ ಆಗಿ ನಿಮ್ಗೆ ಈ ಜಾತ್ರೆ ಚಿರಪರಿಚಿತ ಅಂತೂ ಅಲ್ಲ, ತುಂಬಾ ಹಳೆ ಜಾತ್ರೆನೇ ನಿಮ್ಗೆ.
ಹಾಂ, ಹಳೆ ಜಾತ್ರೆ.
ಹಾ, ಎಷ್ಟು ವರ್ಷದಿಂದ ಕಟ್ತಾ ಇದೀರಾ ಇಲ್ಲಿ ಬೋರಿಗಳು?
ಇಲ್ಲಿಗೆ ಆಲೆ ಸುಮಾರು ನಮ್ಮ ಹುಡುಗರಿಂದಲೂ ಅಲ್ಲೇ ಒಂದು 25-30 ವರ್ಷದ ಮ್ಯಾಗ್ಲಿಂದಲೂ ಬರ್ತೀವಿ.
ಹಾ, ಸ್ವಾಮೀಜಿಗಳು ಇರೋವಾಗಲಿಂದ ಮಾಡ್ತಾ ಇದೀರಿ ನೀವು.
ದೊಡ್ಡವರಿದ್ದಾಗ್ಲಿಂದಲೂ ಬರ್ತಾ ಇದ್ದೀವಿ.
ಹಾ, ಹೇಗನ್ಸುತ್ತೆ ಈ ಜಾತ್ರೆ ನಿಮ್ಗೆ?
ಸಂತೋಷ ಆಗುತ್ತೆ ಸರ್, ಎಲ್ಲ ಇದಕ್ಕೂ ಸಂತೋಷವಾಗಿದೆ,
ಮತ್ತೆ ಇಲ್ಲಿ ಅನುಕೂಲ ಎಲ್ಲ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ, ತುಂಬಾ ಸಂತೋಷ ಅನ್ಸುತ್ತೆ.
ಚೆನ್ನಾಗಿದೆ, ಸಂತೋಷ ಅಂತ.
ಬನ್ನಿ, ಇವೇನ್ ಹೇಳ್ತೀರಾ ರೇಟು ಓರಿಗಳು?
ಇವು ಒಂದು 2.5 ಹೇಳ್ತಾ ಇದ್ದೀವಿ ಸರ್.
2.5.
ಹಾಂ, ಅಲ್ಲೂ ಎರಡಲ್ಲು ಎಲ್ಲ ಅಲ್ಲಿ ಮಾಡಿಲ್ಲ.
ಎಷ್ಟೆಲ್ಲ ಆಗವೆ? ಇನ್ನೂ ಅಲ್ಲಿ ಮಾಡಿಲ್ವಾ?
ಇಲ್ಲ,
ಬನ್ನಿ ಹಾಗೆ ತೋರ್ಸ್ ಬನ್ನಿ. ಇವ
ಇವು ಅಲ್ಲಿ ಮಾಡಿಲ್ಲ. ಇವು ಒಂದು 1.25 ಏನೋ ಆಗಿದೆ.
ಹಾಂ, 1.25ಕ್ಕೆ. ಏನು ಪರವಾಗಿಲ್ಲ ವ್ಯಾಪಾರ ಏನಾದರೂ ಹರಿತಾ ಬೆಳಿಗ್ಗೆಯಿಂದ?
ಹ್ಞೂ, ವ್ಯಾಪಾರ ಚೆನ್ನಾಗಿ ನಡೀತಾ ಇದೆ.
ಚೆನ್ನಾಗಿ. ಯಾವ್ಯಾವ ಭಾಗದಿಂದ ಬಂದಿದ್ರು?
ಎಲ್ಲ ಈ ಕಡೆ ದೊಡ್ಡಬಳ್ಳಾಪುರ ಕಡೆಯಿಂದ ಬಂದಿದ್ದಾರೆ.
ಹಾಂ, ಆಂಧ್ರದವರು ಬಂದಿದ್ದಾರೆ, ಆಂಧ್ರದವರು ಬಂದಿದ್ದಾರೆ, ಗದಗು, ಹಾವೇರಿ.
ನಾವು ಈ ಕಡೆ ಮಾಡಿ ಆಂಧ್ರದವರು ಬಂದಿದ್ದಾರೆ. ಈ ಪೆಂಡಾಲಹಳ್ಳಿ ಎಲ್ಲ ಸುಮಾರು ಜನ ಇದ್ದೀವಿ ಸರ್.
ಹಾಂ ಹಾಂ, ನೋಡಿ ಸ್ನೇಹಿತರೆ, ಹೀಗಿರುತ್ತೆ. ಇದೇನು ಬೀಜ?
ಬೀಜದೋರಿ ಒಂಟಿ ಜೊತೆ ಇತ್ತು, ಮಾರ್ಬಿಟ್ವಿ ನಿನ್ನೆ.
ಹಾಂ ಹಾಂ, ಒಂಟಿ ಮರಿನಾ ಇದು? ಹಾಂ,
1.30ಗೆನೋ ಕೊಟ್ವಿ.
1.30 ಕೊಟ್ಬಿಟ್ಟಿದ್ದೀರಾ. ಇವು
ಇವು 2.36 ಸರ್.
2.30 ಆದವು.
ಹ್ಞೂ, ಇವು ಅಲ್ಲಿ ಮಾಡಿಲ್ಲ, ಚೆನ್ನಾಗಿ ಆಗ್ತಾವೆ.
ಎಲ್ಲ ಏನು ಪರವಾಗಿಲ್ವ ವ್ಯಾಪಾರ? ಎಷ್ಟೆಷ್ಟಕ್ಕೆ ಮಾರಿದ್ರಿ? ಚೆನ್ನಾಗವೆ. ಇನ್ನೂ ಅಲ್ಲಿ ಮಾಡಿಲ್ವಾ ಇವು?
ಇವು ಮಾಡಿಲ್ಲ,
ಹಾಂ ಹಾಂ, ಒಳ್ಳೆ ಕೂಟನೂ ಮಾಡಿದ್ದೀರಾ.
ಮಾಡಿದ್ವಿ.
ಹಾಂ, ಹೋರಿಗಳು ಚೆನ್ನಾಗಿದ್ದಾವೆ ನೋಡೋದಕ್ಕೆ.
ಹೌದು,
ತುಂಬ ಖುಷಿಯಾಗುತ್ತೆ ಯಜಮಾನ್ರೆ ನಿಮ್ಮನ್ನು ಭೇಟಿಯಾಗಿ.
ಆಯಿತು.
ಆಯಿತಾ? ಮತ್ತು ಇದೇ ಜಾತ್ರೆಯಲ್ಲಿ ಎಷ್ಟು ವರ್ಷದಿಂದ ಬರ್ತಾಯಿದ್ದೀರ ಅಂತ ಹೇಳಿಲ್ಲ ನಮಗೆ.
ನಾವು ಅಲ್ಲಿ 25-30 ವರ್ಷದಿಂದೆಲ್ಲ ಬರ್ತಾಯಿದ್ದೆ.
ತುಂಬ ಸಂತೋಷ ಆಗುತ್ತೆ ಯಜಮಾನ್ರೆ, ತುಂಬ ಧನ್ಯವಾದಗಳು.
ಹ್ಞೂ, ಆಯ್ತು, ನಮಸ್ತೆ.
ಅಣ್ಣ ನಮಸ್ಕಾರ.
ನಮಸ್ಕಾರ.
ಅಣ್ಣ ಯಾವರಿಂದ ಬಂದಿದ್ದೀರಿ ನೀವು?
ನಮ್ಮದು ಮಂಡ್ಯ ಡಿಸ್ಟಿಕ್ಕು, ನಾಗಮಂಗಲ ತಾಲೂಕಿಂದ ಬಂದಿದ್ದೀವಿ.
ಏನು ಕೊಳ್ಳೋದಕ್ಕೆ ಬಂದಿದ್ದೀರಾ?
ಇಲ್ಲ, ದನ ಬಂದಿದ್ದೆ, ಎತ್ಗಳು.
ಹಾಂ ಹಾಂ, ಏನು ಮಾರ್ತಾ ಇದ್ದೀರಾ ಇವಾಗ?
ಹಾಂ, ಮಾಡ್ತಾಯಿದ್ದೀವಿ.
ಏನು ಎಷ್ಟಕ್ಕೆ ಮಾರಿದ್ರಿ?
1.5, 1.52.
1.5, 1.52. ಏನು ಪರವಾಗಿಲ್ಲ ಈ ಜಾತ್ರೆ ವ್ಯಾಪಾರ?
ಗಂಟು ಹೋದ 20,000.
8 ಹೋದ್ವಾ? ಹಾಂ ಹಾಂ, ವ್ಯಾಪಾರ ಸ್ವಲ್ಪ ಡಮ್ಮಿ.
ವ್ಯಾಪಾರ ಸ್ವಲ್ಪ ಡಮ್ಮಿ.
ಹ್ಞೂ ಹ್ಞೂ, ಹೇಗೆ ಅನ್ಸುತ್ತಣ್ಣ ನೀವು ಎಷ್ಟು ಜೊತೆ ಕಟ್ಟಿದ್ದೀರಿ ಈ ಸರಿ ಜಾತ್ರೆಗೆ?
ನಾವು ಒಂದ್ ಜೊತೆ ಹಾಕಿ.
ಒಂದು ಜೊತೆ ಹಾಕಿದ್ದೀರಾ. ಏನು ಪರವಾಗಿಲ್ಲ ಜಾತ್ರೆ ವ್ಯಾಪಾರ?
ಪರವಾಗಿಲ್ಲ,
ವ್ಯಾಪಾರ ಡೌನ್.
ಹಾಂ ಹಾಂ
ಅಂತ ವ್ಯಾಪಾರ ಏನಿಲ್ಲ, ಇದು ಪರವಾಗಿಲ್ಲ. ನಾವು ತುಮಕೂರು
ಹಾಂ
ಇದು ಕರೆಕ್ಟ್ ಆಯ್ತು.
ಜಿಲ್ಲೆನೆ, ಕುಣಿಗಲ್ ತಾಲೂಕು ಅಮೃತೂರು ಹೋಬಳಿ ಚನ್ನನಹಳ್ಳಿ.
ಹಾಂ ಹಾಂ ಹಾಂ. ಅಣ್ಣ ಎಷ್ಟು ಜೊತೆ ಕಟ್ಟಿದ್ದೀರಿ ಅಂದರೆ ಒಂದೇ ಒಂದು ಜೊತೆನಾ?
ಇವನ್ ಜೊತೆ ಕಟ್ಟಿದ್ದೀವಿ.
ಹಾಂ, ಇವಾಗ ಒಬ್ಬ ಒಬ್ಬರಿ ವ್ಯಾಪಾರ ಆಗಿರೋ ಯಾವ ಇವೇನಾ?
ಇವು ವ್ಯಾಪಾರ ಆಗವೆ ಇನ್ನ ಇವು ವ್ಯಾಪಾರ.
ನೋಡಿ ಸ್ನೇಹಿತರೆ, ಇವು ವ್ಯಾಪಾರ ಆಗವೆ. ಹಾಂ, ಹಾಗೆ ತೋರಿಸೋಣ ಬನ್ನಿ. ಅಣ್ಣ ಎಷ್ಟು ಹೇಳಿದ್ರಿ ಇವು ರೇಟು?
1.52.
1.52. ವ್ಯಾಪಾರ ಮುಗ್ದೈತಾ?
ಮುಗ್ದೈತೆ.
ಮುಗ್ದೋಯ್ತೆ, ದುಡ್ಡು ಕೊಡ್ತಾ ಇದೀವಿ.
1.52ಕ್ಕೆ ವ್ಯಾಪಾರ ಮುಗ್ದೈತೆ. ನೀವು ಎಷ್ಟು ಹೇಳಿದ್ರಿ ರೇಟು?
ನಾವು 2 ಲಕ್ಷ ಹೇಳ್ತಾ ಇದ್ದೋ.
2 ಲಕ್ಷ ಹೇಳ್ತಾ ಇದ್ರಿ, 1.52ಕ್ಕೆ ಮುಗಿಸಿದ್ದೀರಾ. ಯಾರು ಕೊಟ್ರಿ ಅಣ್ಣ?
ನಾವು ಇವ್ರು
ಇವ್ರಿಗೆ. ಅಣ್ಣ ಯಾವ ಊರಣ್ಣ ನಿಮ್ಮದು?
ಚನ್ನೂರು ಚಿತ್ರದುರ್ಗ.
ಚಿತ್ರದುರ್ಗದ ಹತ್ರ. ಪರವಾಗಿಲ್ವಾ ವ್ಯಾಪಾರ?
ತಗೊಂಡಿದೀವಿ
ತಗೊಂಡಿದ್ದೀರಾ? ಏನು ಉಳಕ್ಕ? ಏನು ಉಳಕ್ಕೆನಾ?
ಉಳಕ್ಕೆ.
ಹಾಂ ಹಾಂ. ಅಣ್ಣ ನೀವು ಎಲ್ಲಿಂದ ಬಂದಿದ್ದೀರಿ?
ನಾವು ಗಂಡ್ಸಿಯಿಂದ ಬಂದ್ವಿ, ಹಾಸನ್.
ಗಣಸಿಯಿಂದ. ಹಾಂ ಹೇಳ್ರಿ, ಗಣಸಿ ಜಾತ್ರೆ ನೋಡಿದ್ದೀನಿ.
ಹಾಂ, ಸಂತೆ ಸಂತೆ ಸಂತೆ.
ಗಣಸಿ ಸಂತೆನಾ ಜಾತ್ರೆನಾ? ಸಂತೆನೂ ಐತೆ, ಜಾತ್ರೆ ನಡೀತದಲ್ವಾ?
ಜಾತ್ರೆ ಇಲ್ಲ.
ಜಾತ್ರೆ ಇಲ್ಲ. ಹ್ಞೂ ಹ್ಞೂ. ಅಣ್ಣ ಏನು ಪರವಾಗಿಲ್ವಾ ರೇಟು?
ಪರವಾಗಿಲ್ಲ,
ಏನೋ ಸಮಾಧಾನ ಆಯ್ತಾ? ಹಾಂ ನೋಡಿ, ಹಾಂ ಒಂದು ಕಾಯಸ್ಸು.
ಏನ್ ಮಾಡಕ್ಕಲ್ಲ, ಒಂದು ಖುಷಿ ಇದು. ಕಾಯಸ್ಸು ಹೋಗ್ಲಿ ಬರ್ಲಿ,
ಇನ್ನೊಂದೇನು ಗೊತ್ತಾ, ಈ ಬಸವಣ್ಣ ನಿಂತ್ಕೊಂಬಂದ್ರೆ 1000 ಜನ ಬೇಕಾದ್ರೆ ಬರ್ತಾರೆ ಮುಂದಕ್ಕೆ.
ಹೌದು,
ಹಾಂ, ಅದೇ ನೀವು ಒಂದು ಕಾರ್ ಎತ್ಕೊಂಬರ್ರಿ, ಯಾರಾದ್ರು ಬರ್ತಾರಾ?
ದುಡ್ಡು ಹೋಗೋದು ಬರೋ ಸಾಕು.
ಅದೇ ಒಂದು ಹುಡುಗಿ ಕೊಡಂದ್ರೆ ಯಾರು ಕೊಡಲ್ಲ ಇವಾಗ.
ಕೊಡಲ್ಲ.
ಹಾಂ, ಯಾಕೆ ಅಂತೀರಾ? ಈ ರೈತರುಗಳು ಯಾರಿಗೂ ಹೇಳಕ್ಕಾಗಲ್ಲ. ತುಂಬ ಸಂತೋಷ ಆಗುತ್ತೆ. ವ್ಯಾಪಾರ ಮಾಡ್ತಾ ಇದೀರಾ, ವ್ಯಾಪಾರ ಎಲ್ಲ ಹರಿತೇನಾ?
ಆಯ್ತು, ದುಡ್ಡೆಲ್ಲ ಪೂರ್ತಿ ಆಯ್ತು.
ಹಾಂ, ಸಿಕ್ತಾ ಲಾಭನ ನಷ್ಟ? ಹಾಂ, ಮುಗೀತಾ? Settlement close.
ಹಾಂ,
ನೋಡಿ ಹೀಗಿರುತ್ತೆ ವ್ಯಾಪಾರ ಸಿದ್ಧಗಂಗೆ ದನಗಳ ಜಾತ್ರೆಯಲ್ಲಿ. ಬನ್ನಿ ಹಾಗೆ ತೋರಿಸ್ತೀನಿ ನಿಮಗೆ. ಹಾಗೆ ತುಂಬ ಧನ್ಯವಾದಗಳು ಅಣ್ಣವ್ರೆ.
ಆಯ್ತಾಯ್ತು.